ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಒಂದರಲ್ಲಿ ಬರ್ತಕ್ಕಂಥ ಎರಡನೇ ಅಧ್ಯಾಯ ಮಧ್ಯಯುಗದ ಯುರೋಪ್ ಎಂಬ ಪಾಠದ ಕುರಿತು ತಿಳಿಯೋಣ. ಹಾಗೆ ಈ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ತಪ್ಪದೇ ಬೆಲ್ಲೈಕನ್ ಒತ್ತಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಎಂದೇಳುತ್ತಾ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಎಂದು ತಿಳಿಸುತ್ತಾ ಇಂದಿನ ತರಗತಿಯನ್ನು ಆರಂಭಿಸೋಣ. ಮಧ್ಯಯುಗದ ಯುರೋಪ್, ಅದರಲ್ಲಿ ಮೊದಲನೇ ಒಂದು ಘಟಕಾಂಶ ಆಧುನಿಕ ಯುಗದ ಪ್ರಾರಂಭ, ಅದರಲ್ಲಿ ಪುನರ್ಜೀವನ ಅಂತೇಳಿ ನಾವು ನೋಡುತ್ತೇವೆ. ಈ ಪುನರ್ಜೀವನ ಎಂದರೆ ಮರುಹುಟ್ಟು ಎಂದು ಅರ್ಥವಾಗಿದೆ. ಪುನರ್ಜೀವನ ಎಂಬ ಅರ್ಥವು ಸುಮಾರು ಸಾಮಾನ್ಯ ಶಕ ಹದಿನಾಲ್ಕು ನೂರರಿಂದ ಹದಿನಾರು ನೂರರ ಕಾಲಾವಧಿಯಲ್ಲಿ ಯುರೋಪಿನ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ವಿಜ್ಞಾನ ಕ್ಷೇತ್ರಗಳಲ್ಲಿ ಆಗಿರುವಂತಹ ಹಲವಾರು ವಿಶಿಷ್ಟ ಬೆಳವಣಿಗೆಗಳನ್ನು ಇದು ಪುನರ್ಜೀವನವು ಸೂಚಿಸುತ್ತದೆ. ಪುನರ್ಜೀವನ ಚಳವಳಿಯು ಬೌದ್ಧಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಕಂಡುಬರುವ ಸೃಜನಶೀಲ ಬೆಳವಣಿಗೆಯನ್ನು ಅನಾವರಣ ಮಾಡುತ್ತದೆ. ಈ ಚಳುವಳಿಯು ಆ ಕಾಲದ ಬದಲಾವಣೆಗಳ ಬಹುಮುಖಿ ಸಂಕೀರ್ಣತೆಯನ್ನು ಒಳಗೊಂಡು ಯುರೋಪನ್ನು ಮಧ್ಯಯುಗದಿಂದ ಆಧುನಿಕ ಯುಗಕ್ಕೆ ಕೊಂಡೊಯ್ಯುತ್ತದೆ. ಈ ಚಳುವಳಿಯು ಆರಂಭದಲ್ಲಿ ಇಟಾಲಿಯಲ್ಲಿ ಆಯಿತು. ಆದ್ದರಿಂದ ಇಟಾಲಿಯನ್ನು ಪುನರ್ಜೀವನದ ತವರೂರು ಅಂತೇಳಿ ಕರೆಯುತ್ತೇವೆ. ಇಲ್ಲಿ ಜಿ ಪಿ ಎಸ್ ಆರ್ ಅಥವಾ T E T H S R ಎಕ್ಸಾಮ್ಸ್ನಲ್ಲಿ ಪುನರ್ಜೀವನದ ತವರೂರು ಎಂದು ಯಾವ ರಾಷ್ಟ್ರವನ್ನು ಕರೆಯುತ್ತೇವೆ ಅಂತೇಳಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದ್ದರಿಂದ ಅದನ್ನು ನೆನಪಿಟ್ಟುಕೊಳ್ಳುವುದು ಬಹುಮುಖ್ಯವಾಗಿದೆ. ಪುನರ್ಜೀವನವು ಹಲವು ಲಕ್ಷಣಗಳನ್ನು ಹೊಂದಿದೆ. ಅವುಗಳಲ್ಲಿ ಪ್ರಮುಖವಾದವೆಂದರೆ ಒಂದು ಮಾನವತಾವಾದ, ಇನ್ನೊಂದು ವೈಚಾರಿಕತೆ. ಇವು ಪ್ರಮುಖವಾಗಿವೆ. ಮಾನವತಾವಾದ ಏನಪ್ಪ ಇದು? ಮಾನವತಾವಾದ ಅಂದರೆ ಪ್ರಪಂಚದ ಎಲ್ಲ ಆಗುಹೋಗುಗಳಲ್ಲಿ ಮಾನವನ ಪಾತ್ರವೇ ಅತಿ ಪ್ರಧಾನ ಎಂಬ ಭಾವನೆಯೇ ಮಾನವತಾವಾದವಾಗಿದೆ. ಪ್ರಾಚೀನ ಗ್ರೀಕ್ ಸಾಹಿತ್ಯವನ್ನು ಅಧ್ಯಯನ ನಡೆಸುತ್ತಿದ್ದ ವಿದ್ವಾಂಸರನ್ನು ಮಾನವಾಸಕ್ತರು, ಹ್ಯುಮಾನಿಟೀಸ್ ಅಂತೇಳಿ ನಾವು ಕರೆಯುತ್ತಿದ್ದೆವು ಕರೆಯುತ್ತೇವೆ. ಪ್ರಾಪಂಚಿಕ ಜೀವನದಲ್ಲಿ ಮಾನವನೇ ಅತಿ ಪ್ರಮುಖ. ಮಾನವನು ಪಾಪಿಯಲ್ಲ, ಅವನು ದೇವರು ಸೃಷ್ಟಿಸಿದ ಜೀವಿಗಳಲ್ಲಿ ಅತಿ ಶ್ರೇಷ್ಠ ಎಂಬುದಾಗಿ ಅವರು ಸಾರಿದರು. ಎರಡು, ವೈಚಾರಿಕತೆ. ಪ್ರತಿಯೊಂದು ವಿಷಯವನ್ನು ಪೂರ್ವಗ್ರಹವಿಲ್ಲದೆ ವಿಚಾರ ಮತ್ತು ತರ್ಕದ ನೆಲೆಯಲ್ಲಿ ನೋಡುವುದಾಗಿದೆ. ಅದು ಸತ್ಯವೆಂದು ಕಂಡುಬಂದರೆ ಮಾತ್ರ ಒಪ್ಪಿಕೊಳ್ಳುವುದಾಗಿದೆ. ಪುನರ್ಜೀವನ ಕಾಲದಲ್ಲಿ ಸ್ವರ್ಗ, ನರಕ ಮತ್ತು ಪರಲೋಕದ ಚಿಂತೆಯನ್ನು ಪೂರ್ಣವಾಗಿ ಬಿಟ್ಟು ಇಹಲೋಕದ ವಿಷಯಗಳ ಬಗ್ಗೆ ತೀವ್ರ ಒಲವು ತಾಳಲಾಯಿತು. ಪ್ರಸ್ತುತ ಬದುಕಿಗೆ ಹೆಚ್ಚು ಒತ್ತನ್ನು ನೀಡಲಾಯಿತು.
ಮೂರು, ಅಭಿಜಾತ ಭಾಷೆಗಳಾದ ಅಥವಾ ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ಅಂತೇಳಿ ಕರಿತೀವಿ. ಗ್ರೀಕ್, ಅವು ಯಾವಪ್ಪ ಅಂದರೆ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳನ್ನು ತೊರೆದು ಸ್ಥಳೀಯ ದೇಶ ಭಾಷೆಯಲ್ಲಿ ರಚನೆಯಾದುದಾಗಿದೆ. ನಾಲ್ಕು, ಕಲಾ ಪ್ರವೃತ್ತಿಯಲ್ಲಿ ಸೃಜನಶೀಲತೆ ಮೂಡಿಸುವುದಾಗಿದೆ. ಇವು ಪ್ರಮುಖವಾಗಿ ಒಂದು ರೀತಿಯ ಒಂದು ಪುನರ್ಜೀವನದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಅಂಶಗಳಾಗಿವೆ. ನಂತರ ಪುನರ್ಜೀವನಕ್ಕೆ ಕಾರಣಗಳೇನು ಅಂತೇಳಿ ನೋಡ್ತೀವಿ. ಇಲ್ಲಿ ಜಿ ಪಿ ಎಸ್ ಟಿ ಆರ್ ಎಕ್ಸಾಮ್ನಲ್ಲಿ ವಿವರಣಾತ್ಮಕ ಪ್ರಶ್ನೆಗೆ ವಿವರಣಾತ್ಮಕ ಉತ್ತರವನ್ನು ಬರೆಯುವಂತಹ ಮಾದರಿಯಲ್ಲಿ ಪ್ರಶ್ನೆಗಳು ಕೇಳುವಂತಹ ಸಂಭವತೆ ಹೆಚ್ಚಾಗಿರುತ್ತದೆ. ಏನಪ್ಪ ಅಂದರೆ ಪುನರ್ಜೀವನಕ್ಕೆ ಅಂದರೆ ಪುನರ್ಜೀವನಕ್ಕೆ ಕಾರಣಗಳೇನೇನು ಎಂಬುದು ಗಳನ್ನು ವಿವರಿಸಿ ಅಂತೇಳಿ ಪ್ರಶ್ನೆ ಕೇಳಿದಾಗ ಇವು ಈ ಒಂದು ಈ ರೀತಿ ಪಾಯಿಂಟ್ಗಳನ್ನು ಹಾಕಿ ನಾವು ಉತ್ತರವನ್ನು ಬರೆದ್ರೆ ಉತ್ತಮವಾದಂಥ ಅಂಕಗಳನ್ನು ನಾವು ಪಡೆಯಬಹುದು. ಏನಪ್ಪ ಈ ಪುನರ್ಜೀವನಕ್ಕೆ ಕಾರಣಗಳಂತ ನೋಡ್ತಾ ಬಂದಲ್ಲಿ ಮೊದಲನೇದು ವಿಚಾರದ ಸ್ವಾತಂತ್ರ್ಯವಾಗಿದೆ. ಕಾನ್ಸ್ಟಂಟಿನೋಪಲ್ ನಗರದ ಮೇಲೆ ಆಕ್ರಮಣ, ಭೌಗೋಳಿಕ ಅನ್ವೇಷಣೆಗಳ ಮೇಲೆ ಪ್ರಭಾವ, ಮುದ್ರಣ ಯಂತ್ರದ ಶೋಧ, ಶಿಕ್ಷಣದ ಮೇಲೆ ಪ್ರಸಾರಣ, ಊಳಿಗಮಾನ ಪದ್ಧತಿ ಅವನತಿ ಇವು ಪ್ರಮುಖವಾಗಿ ಪುನರ್ಜೀವನಕ್ಕೆ ಕಾರಣಗಳಾಗಿದ್ದವು. ಇಸ್ತಾಂಬುಲ್ ಈಗಿನ ಟರ್ಕಿ ದೇಶದ ಬಂದರು ನಗರವಾಗಿತ್ತು. ಇದಕ್ಕೆ ಹಿಂದೆ ಕಾನ್ಸ್ಟಂಟಿನೋಪಲ್, ಅದಕ್ಕೂ ಮೊದಲು ಇದನ್ನು ಬೈಜಾಂಟಿಯನ್ ಎಂದು ಕರೆಯುತ್ತಿದ್ದವು. ಇಲ್ಲಿ ಇಸ್ತಾಂಬುಲ್ ಅಂದರೂ ಒಂದೇ, ಬೈಜಾಂಟಿಯನ್ ಅಂದರೂ ಒಂದೇ, ಕಾನ್ಸ್ಟಂಟಿನೋಪಲ್ ನಗರ ಅಂತಂದ್ರೂ ಕೂಡ ಒಂದೇ. ಇವು ಮೂರಕ್ಕೂ ಒಂದೇ ಅರ್ಥಾತ್ ಒಂದೇ ಪ್ರದೇಶವೇ. ಇವಕ್ಕೆ ಈ ರೀತಿ ಮೂರು ಹೆಸರುಗಳನ್ನು ಕರೀತಿದ್ರು. ಇದು ನಮ್ಮ ಒಂದು ಗಮನಕ್ಕೆ ಇರಬೇಕಾಗ್ತಕ್ಕಂಥದ್ದು. ಹದಿನೈದನೇ ಶತಮಾನದ ಮಧ್ಯಭಾಗದಲ್ಲಿ ಅಂದರೆ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಟರ್ಕರ ಸುಲ್ತಾನ ಮೊಹಮ್ಮದನು ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಕಾನ್ಸ್ಟಂಟಿನೋಪಲ್ ನಗರದ ಮೇಲೆ ಆಕ್ರಮಣವನ್ನು ನಡೆಸಿದ. ಈ ಆಕ್ರಮಣದಲ್ಲಿ ಟರ್ಕರು ಚಕ್ರವರ್ತಿಯಾಗಿದ್ದ ಕಾನ್ಸ್ಟಂಟೈನ್ನಿಂದ ಈ ನಗರವನ್ನು ವಶಪಡಿಸಿಕೊಂಡನು. ಗಮನಿಸಬೇಕಾದ ಅಂಶವೇನೆಂದರೆ ಸಾಮಾನ್ಯ ಶಕ ಹದಿನಾಲ್ಕುನೂರ ಐವತ್ತ್ಮೂರಕ್ಕಿಂತ ಹಿಂದೆ ಹನ್ನೊಂದು ಶತಮಾನಗಳ ಕಾಲ ಈ ನಗರವು ಸುಪ್ರಸಿದ್ಧ ಜ್ಞಾನಾರ್ಜನೆಯ ಕೇಂದ್ರವಾಗಿತ್ತು. ಆಕ್ರಮಣದ ಪರಿಣಾಮವೇನಾಯಿತು ಎಂದು ನೋಡ್ತಾ ಬಂದಲ್ಲಿ ಮೊದಲನೇದು ಊಳಿಗಮಾನ ಪದ್ಧತಿ ಶಿಥಿಲಗೊಂಡಿತು. ಎರಡು, ಮುದ್ರಣ ಯಂತ್ರದ ಪ್ರಾರಂಭ. ಸಾಮಾನ್ಯ ಶಕ ಹದಿನಾಲ್ಕುನೂರ ಐವತ್ತರ ಸುಮಾರಿಗೆ ಜರ್ಮನಿಯ ಜಾನ್ ಗುಟೆನ್ಬರ್ಗ್ ಎಂಬುವನು ಮೇಯಿನ್ಸ್ ಎಂಬ ಪಟ್ಟಣದಲ್ಲಿರುವ ತನ್ನ ಮುದ್ರಣಾಲಯದಲ್ಲಿ ಚಲಿಸುವ ಹಂಚಿನ ಮೊಳೆಗಳನ್ನು ಬಳಸಿದನು. ಇದಕ್ಕೆ ಮೊದಲು ಪಡಿಯಚ್ಚುಗಳನ್ನು ಅಥವಾ ಬ್ಲಾಕ್ ಗಳನ್ನು ಉಪಯೋಗಿಸಲಾಗುತ್ತಿತ್ತು. ಹೊಸ ಹೊಸ ತಂತ್ರಜ್ಞಾನವು ಮಿಂಚಿನ ವೇಗದಲ್ಲಿ ಇಡೀ ಯುರೋಪಿನಲ್ಲಿ ಹಬ್ಬಿತ್ತು. ಇದನ್ನು ಎಲ್ಲ ವಿದ್ವಾಂಸರು, ಪೋಪರು ಸ್ವಾಗತಿಸಿದರು. ನಂತರ ವಿಲಿಯಂ ಕ್ಯಾಪ್ಟನ್ ಎಂಬುವನು ಸಾಮಾನ್ಯ ಶಕ ಹದಿನಾಲ್ಕುನೂರ ಎಪ್ಪತ್ತೇಳರಲ್ಲಿ ಇಂಗ್ಲೆಂಡಿನಲ್ಲಿ ಸುಧಾರಿತ ಮುದ್ರಣ ಯಂತ್ರವನ್ನು ಸ್ಥಾಪಿಸಿದ. ಇಲ್ಲಿ ಮುದ್ರಣ ಯಂತ್ರದ ಮೇಲೆ ಅದು ಯಾವಾಗ ಸ್ಥಾಪನೆ ಆಯಿತು, ಎಲ್ಲಿ ಸ್ಥಾಪನೆ ಆಯಿತು ಅಂತೇಳಿ ಪ್ರಶ್ನೆಗಳನ್ನು ಕೇಳುವಂತಹ ಸಂಭವತೆ ಇರುತ್ತದೆ.
ಪುನರ್ಜೀವನ ಕಾಲದಲ್ಲಿನ ಸಾಹಿತ್ಯ ಕ್ಷೇತ್ರದಲ್ಲಿ ಆದಂತಹ ಪ್ರಮುಖ ಬದಲಾವಣೆಗಳೇನು ಎಂಬುದನ್ನು ಈಗ ನೋಡೋಣ. ಪುನರ್ಜೀವನ ಕಾಲದಲ್ಲಿ ದೇಶೀಯ ಭಾಷೆ ಹಾಗೂ ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆಗೊಂಡಿತು. ಇದರ ಪರಿಣಾಮವಾಗಿ ಜನರ ಆಡು ಭಾಷೆಗಳಲ್ಲಿ ವಿಕಾಸಗಳು ಹೊಂದಿದವು. ಅನೇಕ ಲೇಖಕರು ಈ ಕಾಲದಲ್ಲಿ ಸಾಹಿ ವಿವಿಧ ಸಾಹಿತ್ಯ ಕೃತಿಗಳನ್ನು ರಚಿಸಿದರು. ಅಂತಹ ಲೇಖಕರಲ್ಲಿ ಪೆಟ್ರಿಯಾರ್ಕ್ ಮೊದಲಿಗನಾಗಿದ್ದನು. ಈತನಿಗೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯದ ಮೇಲೆ ತೀವ್ರ ಅತೀವ ಅಭಿಮಾನವಿತ್ತು. ಈತನ ಭಾವಗೀತೆ ಮತ್ತು ಕಾವ್ಯಗಳು ಪ್ರಸಿದ್ಧ. ಯುವ ಸಾಹಿತಿಗಳು ಈತನಿಂದ ಪಡೆದ ಸ್ಫೂರ್ತಿ ಗಮನಾರ್ಹವಾದದ್ದು. ಡಾಂಟೆ ಇಟಾಲಿಯ ಮಹಾಕವಿ. ಆತನ ಕೃತಿ the divine comedy ಈತನ ಒಂದು ಪ್ರಮುಖ ಮಹಾಕಾವ್ಯವಾಗಿತ್ತು. ಬೊಕೋಶಿಯೋ ಒಬ್ಬ ಕುಶಲ ಕಥೆಗಾರ. ಡೆಕರಾಮನ್ ಆತನ ಶ್ರೇಷ್ಠ ಸಾಹಿತ್ಯ ಕೃತಿಯಾಗಿದೆ. ಫ್ರೆಂಚ್ ಗದ್ಯ ಸಾಹಿತ್ಯಕ್ಕೆ ಒಂದು ಹೊಸ ಶೈಲಿಯನ್ನು ಕೊಟ್ಟವನೆಂದರೆ ಮತ ಸುಧಾರಕನಾದ ಜಾನ್ ಕ್ಯಾಲ್ವಿನ್. ಸರ್ವಾಂಟಿಸ್ ಎಂಬ ಸ್ಪೇನ್ ದೇಶದ ಪುನರ್ಜೀವನ ಕಾಲದಲ್ಲಿ ಈತನು ಮುಖ್ಯ ಸಾಹಿತಿಯಾಗಿದ್ದನು. ಈತನು ತನ್ನ ಡಾನ್ ಕ್ವಿಕ್ವಾಟ್ ಕ್ವಿಕ್ಲಾಟ್ ಡಾನ್ ಕ್ವಿಕ್ಲಾಟ್ ಎಂಬ ಪ್ರಸಿದ್ಧ ಸಾಹಿತ್ಯ ಕೃತಿಯಲ್ಲಿ ಮಧ್ಯಯುಗದ ಸರದಾರರನ್ನು, ಕಿಂಗ್ಸ್ಗಳನ್ನು ಗೇಲಿ ಮಾಡುತ್ತಿದ್ದನು. ಇಲ್ಲಿ ರಾಜರ ಮಿಲಿಟರಿಯಲ್ಲಿ ಅಪ್ರತಿಮ ಸೇವೆಯನ್ನು ಸಲ್ಲಿಸುತ್ತಿದ್ದವರಿಗೆ ನೀಡುತ್ತಿದ್ದ ಸೇವಾ ಮಾನ್ಯತೆಯನ್ನು ಸರದಾರ ಎಂದು ಸರ್ದಾರ್ ಎಂದು ಕರೆಯುತ್ತಿದ್ದರು. ಇಂಗ್ಲಿಷ್ ನಾಟಕಕಾರರಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಪ್ರಮುಖನಾಗಿದ್ದನು. ಇವನು ಕೆಲವು ಶ್ರೇಷ್ಠ ನಾಟಕಗಳನ್ನು ರಚಿಸಿದನಲ್ಲದೆ Julius Caesar, Romeo Juliet, King Lear, Macbeth ಇವೇ ಮುಂತಾದ ಪ್ರಮುಖ ನಾಟಕಗಳನ್ನು ಈತನು ರಚಿಸಿದನು. ಕಾಳಿದಾಸನಂತೆ ಇವನೊಬ್ಬ ಪ್ರತಿಭಾವಂತ ನಾಟಕಕಾರನು ಕೂಡ ಆಗಿದ್ದನು. ಇಲ್ಲಿ ಪ್ರಮುಖವಾಗಿ ಪರೀಕ್ಷಾ ದೃಷ್ಟಿಯಿಂದ ಇಲ್ಲಿ ನಾವು ಪೆಟ್ರಿಯಾರ್ಕ್ ಆಗಿರಬಹುದು, ಆನಂತರ the divine comedy ರಚಿಸತಕ್ಕಂತಹ ಡಾಂಟೆ ಆಗಿರಬಹುದು, ಡೆಕರಾಮನ್ ಬೊಕೋಶಿಯೋ ಆಗಿರಬಹುದು, ನಂತರ ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಆಗಿರ್ಬೋದು. ಈ ಒಂದು ಇವರ ಮೇಲೆ ಮತ್ತು ಇವರು ರಚಿಸಿದಂತಹ ಕೃತಿಗಳ ಮೇಲೆ ಪ್ರಶ್ನೆಗಳು ಕೇಳುವಂತಹ ಸಂಭವತೆ ಇರುತ್ತದೆ. ಆದ್ದರಿಂದ ಅವರ ಕೃತಿಗಳನ್ನು ಸರಿಯಾಗಿ ನೋಟ್ ಮಾಡಿಕೊಂಡು ಅವುಗಳನ್ನು ಪುನಃ ಪುನಃ ಅಧ್ಯಯನ ಮಾಡ್ತಾ ಹೋಗ್ತಾ ಇರ್ರಿ. ಪುನರ್ಜೀವನ ಕಾಲದ ವಾಸ್ತುಶಿಲ್ಪ. ಪುನರ್ಜೀವನದ ವಾಸ್ತು ಸೌಂದರ್ಯವನ್ನು ನಾವು ರೋಮಿನ ಸಂತ ಪೀಟರ್ ಚರ್ಚ್, ಲಂಡನ್ನಿನ ಸಂತ ಪಾಲ್ ಚರ್ಚ್ ಮುಂತಾದ ಚರ್ಚ್ಗಳಲ್ಲಿ ನಾವು ಕಾಣಬಹುದಾಗಿದೆ. ಪುನರ್ಜೀವನದ ವಾಸ್ತುಶಿಲ್ಪಗಳು ಮಧ್ಯಯುಗದ ಅಲಂಕಾರದ ಮತ್ತು ಆಡಂಬರದ ಗಾಥಿಕ್ ಶೈಲಿಯನ್ನು ಕೈಬಿಟ್ಟು ಚೂಪಾದ ಮೊನೆಯುಳ್ಳ ಕಮಾನುಗಳ ಬದಲಾಗಿ ದುಂಡ ದುಂಡದಾದ ಕಮಾನುಗಳನ್ನು ಬಳಸಿದರು.
ಡೊನಾಟೆಲ್ಲೊ ಆ ಕಾಲದ ಮಹಾನ್ ಶಿಲ್ಪಿ. ಈತನು ನಿರ್ಮಿಸಿದ ಡೇವಿಡ್ ಪ್ರತಿಮೆ ಶ್ರೇಷ್ಠವಾಗಿದೆ. ಹಾಗೆಯೇ ಮೈಕೆಲೋ ಮೈಕೆಲ್ ಏಂಜೆಲೊ ನಿರ್ಮಿಸಿದ ಮೋಸೆಸ್ ಪ್ರತಿಮೆ ಕೂಡ ಭವ್ಯವಾಗಿದೆ. ಚಿತ್ರಕಲೆ. ಇಟಾಲಿಯಲ್ಲಿ ಹದಿನಾರನೇ ಶತಮಾನದಲ್ಲಿ ಹಲವಾರು ಪ್ರತಿಭಾವಂತ ಚಿತ್ರಕಾರರಿದ್ದರು. ಅವರಲ್ಲಿ ಲಿಯೋನಾರ್ಡೋ the Vinci ಮತ್ತು ಮೈಕೆಲ್ ಏಂಜೆಲೊ ಗಮನಾರ್ಹ ಒಂದು ಪ್ರಖ್ಯಾತರಾಗಿದ್ದರು. ಲಿಯೋನಾರ್ಡೋ the Vinci ಅದ್ಭುತ ಚಿತ್ರಕಾರ ಮತ್ತು ಮೂರ್ತಿಶಿಲ್ಪಿ, ವಿಜ್ಞಾನಿ, ಇಂಜಿನಿಯರ್ ಮತ್ತು ವಾಸ್ತುಶಿಲ್ಪ ಮತ್ತು ಗಣಿತಶಾಸ್ತ್ರಜ್ಞರಾಗಿದ್ದು, ಈತನ ಪ್ರಮುಖ ವರ್ಜಿನ್ ಆನ್ the racks ಮತ್ತು the last supper ಹಾಗೂ ಮೊನಾಲಿಸಾ ಆತನ ಪ್ರಸಿದ್ಧ ವರ್ಣಚಿತ್ರಗಳಾಗಿವೆ. ಇಲ್ಲಿ ಕೂಡ ನಾವು ಚಿತ್ರಕಲೆಯಲ್ಲಿ ಲಿಯೋನಾರ್ಡೋ the Vinci ಅವರು ಇದ್ದಾರಲ್ಲ, ಅವರು ಮತ್ತು ಆ ನಂತರ ಇನ್ನೊಬ್ಬರು ಮೈಕೆಲ್ ಏಂಜೆಲೊ, ಇವರು ಒಂದು ರಚಿಸಿದಂತಹ ವರ್ಣಚಿತ್ರ ಅಥವಾ ಚಿತ್ರಕಲೆಗಳು ನಿಮಗೆ ನೆನಪಿರಬೇಕು. ವಿಜ್ಞಾನ. ಪುನರ್ಜೀವನ ಕಾಲದಿಂದಲೇ ಆಧುನಿಕ ವಿಜ್ಞಾನದ ಬೆಳವಣಿಗೆ ಪ್ರಾರಂಭವಾಯಿತು. ಖಗೋಳಶಾಸ್ತ್ರದಲ್ಲಿ ಕ್ರಾಂತಿಕಾರಕ ಮುನ್ನಡೆಯಾಯಿತು. ಪೋಲೆಂಡಿನ ಕೋಪರ್ನಿಕಸ್ ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳಲ್ಲಿ ಭೂಮಿಯೂ ಒಂದಾಗಿದೆ ಎಂದು ಹೇಳಿದನು. ಆತನ ಸಂಶೋಧನೆಯು ಚರ್ಚಿನ ಸಿದ್ಧಾಂತಗಳಿಗೆ ವಿರುದ್ಧವಾಗಿದ್ದರಿಂದ ಅದನ್ನು ಗ್ರಂಥರೂಪದಲ್ಲಿ ಪ್ರಕಟಿಸಲು ಸಾಧ್ಯವಾಗಲಿಲ್ಲ. ಕೋಪರ್ನಿಕಸ್ನ ಕಾಲಘಟ್ಟದಲ್ಲಿ ಸೂರ್ಯನು ಭೂಮಿಯ ಸುತ್ತ ತಿರುಗುವನೆಂದು ಟಾಲಮಿ ಹೇಳಿದ ಮಾತೇ ಚರ್ಚಿನ ಸಿದ್ಧಾಂತವಾಗಿತ್ತು. ಮುಂದೆ ಜರ್ಮನಿಯ ಗಣಿತಶಾಸ್ತ್ರಜ್ಞನಾಗಿದ್ದಂಥ ಕೋ ಕೆಪ್ಲರ್ ಎಂಬುವನು ಕೋಪರ್ನಿಕಸ್ನ ವಾದವನ್ನು ಪ್ರಾಯೋಗಿಕವಾಗಿ ಸಾಧಿಸಿ ತೋರಿಸಿದನು. ಇಟಾಲಿಯ ಖಗೋಳಶಾಸ್ತ್ರಜ್ಞರಾದ ಗೆಲಿಲಿಯೋ ದೂರದರ್ಶಕವನ್ನು ಕಂಡುಹಿಡಿದನು. ಇವನು ಕೋಪರ್ನಿಕಸ್ನ ವಾದವನ್ನು ಬಲವಾಗಿ ಪ್ರತಿಪಾದಿಸನ ಪ್ರತಿಪಾದಿಸಿದನು. ಆದ್ದರಿಂದ ಚರ್ಚ್ ಇವನನ್ನು ಕೂಡ ಬಂಧಿಸಿ ಚರ್ಚಿನ ನ್ಯಾಯಾಲಯಕ್ಕೆ, ಅಂದರೆ ಇಕ್ವಿಜಿಷನ್ಗೆ ಒಳಪಡಿಸಿತು. ಬಲವಂತದ ತಪ್ಪೊಪ್ಪಿಗೆಯ ನಂತರ ಗೆಲಿಲಿಯೋವನ್ನು ಬಿಡುಗಡೆ ಮಾಡಿದರು. ಇಂಗ್ಲೆಂಡಿನ ಸರ್ ಐಸೆಕ್ ನ್ಯೂಟನನು ನೆಲದಿಂದ ಮೇಲಕ್ಕೆ ಏರಿದ ವಸ್ತುಗಳು ಪುನಃ ಕೆಳಗೆ ಬೀಳಲು ಗುರುತ್ವಾಕರ್ಷಣಾ ಬಲವೇ ಕಾರಣ ಎಂಬುದನ್ನು ತೋರಿಸಿಕೊಟ್ಟನು. ವಿಲಿಯಂ ಹಾರ್ವೆ ಹದಿನಾಲ್ಕುನೂರ ಎಪ್ಪತ್ತೆಂಟರಿಂದ ಹದಿನೈದು ನೂರ ಐವತ್ತೇಳು ಮಾನವನ ದೇಹದಲ್ಲಿನ ರಕ್ತ ಪರಿಚಲನೆಯ ಕ್ರಮವನ್ನು ತೋರಿಸಿಕೊಟ್ಟನು. ಹಾಗೆ ವೆಸಾಲಿಯಸ್ ಎಂಬ ಬೆಲ್ಜಿಯಂ ವಿಜ್ಞಾನಿಯು ದೇಹದಲ್ಲಿನ ರಕ್ತ ಸಂಚಾರದ ಬಗ್ಗೆ ಅಮೂಲ್ಯ ಗ್ರಂಥವನ್ನು ಪ್ರಕಟಿಸಿದನು. ಗೆಲಿಲಿಯೋ ತನ್ನ ಪ್ರಯೋಗಗಳ ಮೂಲಕ ವಿವಿಧ ತೂಕದ ವಸ್ತುಗಳನ್ನು ಏಕಕಾಲದಲ್ಲಿ ಸಮಾನ ಎತ್ತರದಿಂದ ಕೈಬಿಟ್ಟಾಗ ಒಂದೇ ಸಮಯಕ್ಕೆ ಅವು ಭೂಮಿಯನ್ನು ತಲುಪುತ್ತವೆ ಎಂದು ಸಾಬೀತುಗೊಳಿಸಿದನು. ಪೀಸಾ ಗೋಪುರದ ಮೇಲೆ ವಿವಿಧ ತೂಕದ ಫಿರಂಗಿಗಳ ಗುಂಡುಗಳನ್ನು ಕೆಳಗೆ ಹಾಕಿ ಇದನ್ನು ಪ್ರಾಯೋಗಿಕವಾಗಿ ಗೆಲಿಲಿಯೋ ತೋರಿಸಿಕೊಟ್ಟನು.
ಧಾರ್ಮಿಕ ಸುಧಾರಣೆ. ಕ್ರೈಸ್ತರಲ್ಲಿ ಅನೇಕ ಪಂಗಡಗಳಿದ್ದು ಅದರಲ್ಲಿ ಎರಡು ಪಂಗಡಗಳು ಪ್ರಮುಖವಾಗಿದ್ದವು. ಅದರಲ್ಲಿ ಮೊದಲನೆಯದು ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಎಂಬ ಎರಡು ಪಂಗಡಗಳು ಪ್ರಾಮುಖ್ಯತೆಯನ್ನು ಹೊಂದಿದ್ದವು. ಕ್ರೈಸ್ತರಲ್ಲಿ ಈ ಎರಡು ಪಂಗಡಗಳು ಪಂಗಡಗಳು ಉಂಟಾಗಲು ಪ್ರಮುಖ ಕಾರಣಗಳೇನು ಎಂಬುದನ್ನು ನೋಡ್ತಾ ಬಂದಾಗ, ಮಧ್ಯಯುಗದ ರೋಮನ್ ಕ್ಯಾಥೋಲಿಕ್ ಚರ್ಚಿನಲ್ಲಿ ಹಲವಾರು ನೀತಿಬಾಹಿರ ಚಟುವಟಿಕೆಗಳು ನಡೆದವು. ಪೋಪ್ ಮತ್ತು ಚರ್ಚಿನ ಅಧಿಕಾರಿಗಳು ಸರಳ ಧಾರ್ಮಿಕ ಜೀವನವನ್ನು ನಡೆಸುವ ಬದಲು ರಾಜವೈಭವದ ದಲ್ಲಿ ಮೆರೆಯುತ್ತಿದ್ದರು. ರಾಜರು ಮತ್ತು ಪೋಪರ ಕಲಹಗಳು ಪರಿಣಾಮವಾಗಿ ಸಮಾಜದಲ್ಲಿ ಪೋಪರ ಬಗ್ಗೆ ಗೌರವ ಕಡಿಮೆಯಾಯಿತು. ಪೋಪ್ ರಾಜಕೀಯ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡುವುದನ್ನು ರಾಜರು ಸಹಿಸಲಿಲ್ಲ. ಚರ್ಚಿನ ಅನೇಕ ಹುದ್ದೆಗಳನ್ನು ಮಾರಾಟ ಮಾಡಿ ಅಪಾರ ಧನ ಸಂಪತ್ತನ್ನು ಸಂಗ್ರಹಿಸಲಾಗಿತ್ತು. ಈ ಕಾರಣಗಳಿಂದ ಜಾನ್ ವೈಕ್ಲಿಫ್, ಜಾನ್ ಹಸ್ ಮತ್ತು ಮಾರ್ಟಿನ್ ಲೂಥರ್ ಮೊದಲಾದವರು ಚರ್ಚಿನ ಅವ್ಯವಹಾರಗಳನ್ನು ವಿವಿಧ ಕಾಲಘಟ್ಟಗಳಲ್ಲಿ ಬಲೆಗೆ ಬಯಲಿಗೆಳೆಯಲು ಆರಂಭಿಸಿದರು. ಜಾನ್ ವೈಕ್ಲಿಫ್ ಹದಿಮೂರು ನೂರ ಇಪ್ಪತ್ನಾಲ್ಕರಿಂದ ಹದಿಮೂರು ನೂರ ಎಂಬತ್ನಾಲ್ಕು. ಜಾನ್ ವೈಕ್ಲಿಫ್ನು ಧಾರ್ಮಿಕ ಸುಧಾರಣೆಯ ಉಷಾತಾರೆ ಎಂದು ಕರೆಯುತ್ತೇವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿದ್ದ ಈತನು ಚರ್ಚಿನಲ್ಲಿ ನಡೆಯುತ್ತಿದ್ದ ಅವ್ಯವಹಾರಗಳನ್ನು ಬಯಲಿಗೆ ತಂದನು. ಎರಡು ಜಾನ್ ಹಸ್ ಹದಿನಾಲ್ಕು ನೂರ ಹದಿಮೂರು ನೂರ ಅರವತ್ತೇಳರಿಂದ ಹದಿನಾಲ್ಕು ನೂರ ಹದಿನೈದು ಚರ್ಚಿನ ಅನೈತಿಕ ನಡವಳಿಕೆಗಳನ್ನು ಕಟುವಾಗಿ ಟೀಕಿಸಿದನು. ಚರ್ಚಿನ ನ್ಯಾಯಾಲಯವು ಅವನನ್ನು ಕರೆಯಿಸಿ ಚರ್ಚಿನ ತತ್ವಗಳನ್ನು ಒಪ್ಪಿಕೊಳ್ಳುವಂತೆ ಒತ್ತಾಯಿಸಿತು. ಇದಕ್ಕೆ ಪ್ರತಿಯಾಗಿ ಚ ಇಲ್ಲಿ ಜಾನ್ ಹಸ್ ಏನು ಹೇಳ್ತಾನೆ ಅಂತಂದರೆ, ನನ್ನ ಆತ್ಮಸಾಕ್ಷಿಯ ವಿರುದ್ಧವಾದ ಯಾವುದೇ ವಿಚಾರಗಳನ್ನು ನಾನು ಒಪ್ಪಿಕೊಳ್ಳಲಾರೆ ಎಂದು ಜಾನ್ ಹಸ್ ಉತ್ತರಿಸಿದ. ಚರ್ಚ್ ಹಾಗೂ ಚರ್ಚಿನ ನ್ಯಾಯಾಲಯವನ್ನು ವಿರೋಧಿಸಿದ್ದಕ್ಕಾಗಿ ಅವನನ್ನು ಅಪರಾಧಿ ಎಂದು ಸಾರಿ ಜೀವಂತವಾಗಿ ಸುಡಲಾಯಿತು. ಕ್ಯಾಥೋಲಿಕ್ ಧರ್ಮದಲ್ಲಿ ಬಿರುಕು ಉಂಟಾಗಲು ಮತ್ತೊಂದು ಪ್ರಮುಖ ಕಾರಣವೆಂದರೆ ಪಾಪ ಕ್ಷಮಾಪಣಪತ್ರಗಳ ಮಾರಾಟ. ರೋಮ್ ಪಟ್ಟಣದಲ್ಲಿ ಸಂತ ಪೀಟರ್ ಚರ್ಚ್ ಪುನರ್ ನಿರ್ಮಿಸಲು ಪೋಪ್ ಹತ್ತನೇ ಲಿಯೋ ಅವರಿಗೆ ಹಣದ ಅವಶ್ಯಕತೆ ಇತ್ತು. ಅದಕ್ಕಾಗಿಯೇ ಪಾಪಕ್ಷಮಾಪಣಾ ಪತ್ರಗಳನ್ನು ಖರೀದಿಸಿದವರು ಪಾಪ ವಿಮುಕ್ತಿಗೊಂಡು ಸ್ವರ್ಗಕ್ಕೆ ಹೋಗುತ್ತಾರೆ, ಇವು ಸ್ವರ್ಗದ ರಹದಾರಿ ಪತ್ರಗಳೆಂಬ ಕುರುಡು ನಂಬಿಕೆಗಳನ್ನು ಹುಟ್ಟಿಸಲಾಯಿತು. ಇವುಗಳೆಲ್ಲವನ್ನು ಇವುಗಳ ಇವೆಲ್ಲವನ್ನು ತಿಳಿದು ಮಾರ್ಟಿನ್ ಲೂಥರ್ ಪೋಪರು ಹಣಕ್ಕಾಗಿ ಜನರ ಪಾಪ ತೊಳೆಯುವುದಾದರೆ ಪುಕ್ಕಟೆಯಾಗಿ ಏಕೆ ಮಾಡಬಾರದೆಂದು ಪ್ರಶ್ನಿಸಿದನು. ಇದು ಒಂದು ಚರ್ಚಿಗೆ ಮುಜುಗರ ತರುವಂತಹ ವಿಷಯವಾಗಿತ್ತು. ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಆರಂಭಿಸಿದ ನಾಯಕ. ಈತನು ಸಂತ ಆಗಸ್ಟಿನ್ ಚರ್ಚಿನ ಪಾದ್ರಿಯಾಗಿದ್ದನು. ರೋಮ್ ಪಟ್ಟಣದಲ್ಲಿ ಪೋಪ್ ಮತ್ತು ಪಾದ್ರಿಗಳ ವೈಭೋಗದ ಜೀವನ ಶೈಲಿಯನ್ನು ಗಮನಿಸಿದ ಲೂಥರ್ ಚರ್ಚಿನ ವಿರುದ್ಧ ತಿರುಗಿಬಿದ್ದನು. ಅವನು ಪಾಪಕ್ಷಮಾಪಣಾ ಪತ್ರಗಳನ್ನು ಕುರಿತು ತೊಂಬತ್ತೈದು ಹೇಳಿಕೆಗಳನ್ನು ಬರೆದು ವಿಟೆನ್ಬರ್ಗ್ ಚರ್ಚಿನ ಹೆಬ್ಬಾಲಿಗೆ ಹಚ್ಚಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದನು. ಲೂಥರ್ ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರ ಮಾಡಿದ್ದರಿಂದ ಅದು ಜಾಮಾನ್ಯ ಸಾಮಾನ್ಯ ಜನರೆಲ್ಲರಿಗೂ ದೊರೆಯುವಂತಾಯಿತು. ಚರ್ಚಿನ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆಯ ಬದಲಾಗಿ ಜರ್ಮನ್ ಭಾಷೆ ಬಳಸಲಾರಂಭಿಸಿತು. ಪೋಪರು ಲೂಥರನ್ನು ಶಿಕ್ಷೆ ಲೂಥರ್ನನ್ನು ಶಿಕ್ಷೆಗೆ ಗುರಿಪಡಿಸಲು ರೋಮಿನ ರಾಜನಿಗೆ ಆಜ್ಞಾಪಿಸಿದರು. ಆದರೆ ಲೂಥರ್ನಿಗೆ ಅನೇಕ ರಾಜರ ಬೆಂಬಲವಿದ್ದರಿಂದ ಯಾವುದೇ ಶಿಕ್ಷೆ ವಿಧಿಸಲು ಸಾಧ್ಯವಾಗಲಿಲ್ಲ. ಕ್ಯಾಥೋಲಿಕ್ ಚರ್ಚಿನವರು ಲೂಥರ್ನ ಅನುಯಾಯಿಗಳನ್ನು ಪ್ರೊಟೆಸ್ಟೆಂಟ್ ಅಥವಾ ಪ್ರತಿಭಟನಾಕಾರರು ಎಂದು ಕರೆದರು. ಕಾಲಕ್ರಮೇಣ ಪ್ರೊಟೆಸ್ಟೆಂಟರು ಕ್ರೈಸ್ತ ಧರ್ಮದ ಒಂದು ಪಂಗಡವಾಗಿ ವಿಶ್ವದ ಎಲ್ಲ ದೇಶಗಳಲ್ಲಿ ಹಬ್ಬಿಕೊಂಡರು. ಪ್ರತಿ ಸುಧಾರಣೆ ಎಂದರೇನು? ತನ್ನ ಆಂತರಿಕ ಸುಧಾರಣೆಗಾಗಿ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಎಲ್ಲ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಎಂದು ಕರೆಯುತ್ತೇವೆ. ಪ್ರತಿ ಸುಧಾರಣಾ ಚಳವಳಿಯ ನಾಯಕ ಇಗ್ನೇಷಿಯಸ್ ಲಿಯೋಲಾ ಅಂತೇಳಿ ನಾವು ಹೇಳ್ತೇವೆ. ಇದನ್ನು ಇದನ್ನು ಜೀಸಸ್ ಸಂಘ ಎಂದು ಕರೆಯಲಾಯಿತು. ಈ ಸಂಘವನ್ನು ಹದಿನೈದು ನೂರ ನಲವತ್ತೊಂದರಲ್ಲಿ ಸ್ಥಾಪಿಸಲಾಯಿತು. ಇಲ್ಲಿ ಕೇಳ್ತಾರ, ಮತ ಸುಧಾರಣೆಯ ನಾಯಕ ಯಾರು? ಮಾರ್ಟಿನ್ ಲೂಥರ್ ಅಂತ ಹೇಳಬೇಕು. ಪ್ರತಿ ಸುಧಾರಣೆ ನಾಯಕ ಯಾರು ಅಂದರೆ ಇಗ್ನೇಷಿಯಸ್ ಲಿಯೋಲಾ ಅಂತೇಳಿ ನಾವು ಕರೀಬೇಕು. ಇಗ್ನೇಷಿಯಸ್ ಲಿಯೋಲಾ ಲಿಯೋಲಾ ಸ್ಪೇನಿನ ಓರ್ವ ಸೇನಾನಿ. ಪ್ರೊಟೆಸ್ಟೆಂಟ್ ಚರ್ಚಾ ಜನಪ್ರಿಯವಾಗುವುದನ್ನು ಮತ್ತು ಕ್ಯಾಥೋಲಿಕ್ ಚರ್ಚಿನ ಜನಪ್ರಿಯತೆ ಕುಗ್ಗುವುದನ್ನು ಕೂಡ ಈತನು ಮನಗಂಡಿದನು. ಪ್ರಾಮಾಣಿಕ ಹಾಗೂ ಉತ್ಸಾಹಶಾಲಿಯಾದ ಲಿಯೋಲಾ ಜನರ ನಂಬಿಕೆಯನ್ನು ಪುನರ್ಸ್ಥಾಪಿಸಲು ಶ್ರಮಿಸಿದನು. ಕ್ಯಾಥೋಲಿಕ್ ಉಪದೇಶ ಪ್ರಸಾರ, ವಿದ್ಯಾಪ್ರಸಾರ ಮುಂತಾದ ಜೀಸಸ್ ಸಂಘದ ಅನುಯಾಯಿಗಳಾದ ಜೆಸ್ಯೂಯಿಟರ್ ಕೆಲ ಕೆಲವರು ಅದರ ಅವರ ಒಂದು ಕಾರ್ಯವೆಂದು ಈತನು ಸಾರಿದನು. ಜೀಸಸ್ ಸಂಘದ ಸದಸ್ಯರನ್ನು ಜೆಸ್ಯೂಟರ್ ಎಂದು ಕರೆಯುತ್ತಿದ್ದರು. ಇವರು ಮತ ಪ್ರಚಾರಕರೊಂದಿಗೆ ಶಿಕ್ಷಣ ಮತ್ತು ಆರೋಗ್ಯದ ಕ್ಷೇತ್ರಗಳಲ್ಲಿ ಸು ವಿಸ್ತರಣೆಯ ಕಡೆಗೆ ಇವರು ಕೂಡ ಗಮನ ಹರಿಸಿದರು. ಇವರ ದುಡಿಮೆಯೇ ಫಲವಾಗಿ ಕ್ಯಾಥೋಲಿಕ್ ಚರ್ಚ್ ಮರಳಿ ಜನರ ವಿಶ್ವಾಸವನ್ನು ಗಳಿಸಿತು. ಕ್ರೈಸ್ತ ಮತದ ಅನುಯಾಯಿಗಳು ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟರು ಎಂಬ ಎರಡು ಮುಖ್ಯ ಪಂಗಡಗಳಾಗಿ ವಿಂಗಡಣೆಗೊಂಡರು. ರೋಮನ್ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಅವ್ಯವಹಾರಗಳು ಕೊನೆಗೊಂಡವು. ಅಧಿಕಾರಕ್ಕಾಗಿ ಪೋಪ್ ಮತ್ತು ರಾಜರ ನಡುವಿನ ಸಂಘರ್ಷದಲ್ಲಿ ಕ್ರಮೇಣ ರಾಜರು ಪ್ರಬಲರಾಗತೊಡಗಿದರು. ಭೌಗೋಳಿಕ ಅನ್ವೇಷಣೆಗಳು. ಹದಿನೈದನೇ ಶತಮಾನದವರೆಗೆ ಯುರೋಪಿನರಿಗೆ ವಿಶ್ವದ ಎಲ್ಲ ಪ್ರದೇಶಗಳ ಪರಿಚಯವಿರಲಿಲ್ಲ. ಭೂಮಿ ಚಪ್ಪಟೆಯಾಗಿದೆ ಎಂಬ ನಂಬಿಕೆಯಿಂದ ವ್ಯಾಪಾರವೆಲ್ಲ ಯುರೋಪಿನ ತೀರ ಪ್ರದೇಶದವರೆಗೆ ಮಾತ್ರವೇ ನಡೆಯುತ್ತಿತ್ತು. ಕ್ರಮೇಣ ಯುರೋಪಿಯನ್ನರು ತಮ್ಮ ಕುತೂಹಲ, ವ್ಯಾಪಾರಿ ಹಾಗೂ ಸಾಹಸಿ ಪ್ರವೃತ್ತಿಗಳಿಂದ ಹೊಸ ಭೂಭಾಗಗಳನ್ನು ಅನ್ವೇಷಣೆ ಮಾಡಿದರು. ಇದನ್ನು ಭೌಗೋಳಿಕ ಅನ್ವೇಷಣೆಗಳೆಂದು ಕರೆಯು ಕರೆಯುತ್ತೇವೆ. ಚರ್ಚ್ ನಾಯಕರು ಭೂಮಿಯು ಚಪ್ಪಟೆಯಾಗಿದೆ, ಅದರ ಅಂಚಿನಲ್ಲಿ ಪ್ರಪಾತವಿದೆ ಎಂಬುದಾಗಿ ಏನೇನೋ ಕಲ್ಪನೆಗಳನ್ನು ನಂಬಿದ್ದರು. ಹೀಗಾಗಿ ಸಮುದ್ರಯಾನ ಕೈಗೊಳ್ಳಲು ನಾವಿಕರು ಭಯಪಡುತ್ತಿದ್ದರು.
ಈ ಪ್ರಮುಖವಾಗಿ ಭೌಗೋಳಿಕ ಅನ್ವೇಷಣೆಗೆ ಕಾರಣಗಳೇನು ಎಂಬುದನ್ನು ನೋಡ್ತಾ ಬಂದಾಗ ಜಿ ಪಿ ಎಸ್ ಟಿ ಆರ್ ಎಕ್ಸಾಮ್ನಲ್ಲಿ ಭೌಗೋಳಿಕ ಅನ್ವೇಷಣೆಗೆ ಕಾರಣಗಳನ್ನು ಬರೆಯಿರಿ ಅಂತೇಳಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಆದ್ದರಿಂದ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಭೌಗೋಳಿಕ ಅನ್ವೇಷಣೆಗಳು ಪ್ರಮುಖವಾಗಿದೆ. ಗಮನವಿಟ್ಟು ಈ ಒಂದು ಪಾಠದ ಮೇಲೆ ನೀವು ಅದನ್ನು ತುಂಬ ಚೆನ್ನಾಗಿ ಅಧ್ಯಯನ ಮಾಡಬೇಕಾಗ್ತಕ್ಕಂಥದ್ದಾಗಿದೆ. ಮೊದಲನೆಯದಾಗಿ ಕಾನ್ಸ್ಟೆಂಟಿನೋಪಲ್ ನಗರದ ಮೇಲೆ ಆಕ್ರಮಣ. ಸಾಮಾನ್ಯ ಶಕ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಟರ್ಕರು ಕಾನ್ಸ್ಟೆಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಇದರಿಂದಾಗಿ ಆ ನಗರದ ಮೂಲಕ ನಡೆಯುತ್ತಿದ್ದ ಯುರೋಪಿಯನ್ನರ ವ್ಯಾಪಾರಕ್ಕೆ ಅಡ್ಡಿ ಉಂಟಾಯಿತು. ಆದ್ದರಿಂದ ಯುರೋಪಿಯನ್ನರು ಪೂರ್ವ ಏಷ್ಯಾದ ದೇಶಗಳಿಗೆ ಹೊಸ ಸಮುದ್ರ ಮಾರ್ಗ ಕಂಡುಹಿಡಿಯುವುದು ಅನಿವಾರ್ಯವಾಯಿತು. ಎರಡು, ಮಾರ್ಕೊ ಪೋಲೋ ವರದಿ. ಮಾರ್ಕೊ ಪೋಲೋ ಏಷ್ಯಾದ ದೇಶಗಳಿಗೆ ಅಂದರೆ ಭಾರತ ಮತ್ತು ಚೀನಾ ದೇಶಗಳಿಗೆ ಭೇಟಿ ನೀಡಿದ್ದ ಮಾರ್ಕೊ ಪೋಲೋ ತನ್ನ ವರದಿಯಲ್ಲಿ ಏಷ್ಯಾದ ದೇಶಗಳು ಅಪಾರ ಸಂಪತ್ತಿನಿಂದ ಕೂಡಿ ಕೂಡಿವೆ ಎಂಬುದಾಗಿ ವಿವರಿಸಿದನು. ಅವನ ವರದಿಯು ಯುರೋಪಿನ ವರ್ತಕರಲ್ಲಿ ಆಸಕ್ತಿಯನ್ನು ಕೆರಳಿಸಿತು. ಮೂರು, ಏಷ್ಯಾದ ಪದಾರ್ಥಗಳಿಗೆ ಬೇಡಿಕೆ. ಏಷ್ಯಾದ ದೇಶಗಳ ಸರಕು ಮತ್ತು ಸಾಂಬಾರು ಪದಾರ್ಥಗಳಿಗೆ ಯುರೋಪಿನಲ್ಲಿ ಭಾರಿ ಬೇಡಿಕೆ ಇತ್ತು. ಯುರೋಪಿನಲ್ಲಿ ಬೇಡಿಕೆ ಇದ್ದ ಭಾರತದ ವಸ್ತುಗಳೆಂದರೆ ಕೇಸರಿ, ಸಾಗುವಾನಿ, ಹತ್ತಿ, ಬಟ್ಟೆ, ಹುಣಸೆಹಣ್ಣು, ಕರಿಮೆಣಸು, ಲವಂಗ, ದಾಲ್ಚಿನ್ನಿ, ಶ್ರೀಗಂಧ, ಕಸ್ತೂರಿ, ಏಲಕ್ಕಿ, ವಜ್ರ ಮತ್ತು ಜಾಯಪತ್ರೆ ಇವಕ್ಕೆ ಬೇಡಿಕೆ ಇತ್ತು. ನಾಲ್ಕು, ವೈಜ್ಞಾನಿಕ ಆವಿಷ್ಕಾರ. ಹೊಸ ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ, ನಕ್ಷೋತ್ಪತ್ತಿ ಮಾಪಕ ಅಂದ್ರೆ ಅಸ್ಟ್ರೋಲ್ಯಾಬ್ ಅಂತೇಳಿ ಕರಿತೀವಿ, ನಕ್ಷೆಗಳು, ಕ್ಯಾರ್ವೆಲ್ ಮತ್ತು ಬೃಹತ್ ಹಾಯಿ ಹಾಯಿ ಹಡಗುಗಳು ಸಮುದ್ರಯಾನದಲ್ಲಿ ತೊಡಗಿದ ನಾವಿಕರಿಗೆ ಇವು ವರವಾಗಿ ಕಂಡವು. ಐದು, ಮತೀಯ ಪ್ರೇರಣೆ. ಕ್ರೈಸ್ತ ಮತ ಪ್ರಚಾರಕರು ಮತ ಪ್ರಚಾರಕ್ಕಾಗಿ ಏಷ್ಯಾ ಮತ್ತು ಆಫ್ರಿಕಾದತ್ತ ದೃಷ್ಟಿಯನ್ನು ಹಾಯಿಸಿದರು. ಇವು ಪ್ರಮುಖವಾಗಿ ಒಂದು ಭೌಗೋಳಿಕ ಅನ್ವೇಷಣೆಗೆ ಕಾರಣಗಳಾದವು. ಸಮುದ್ರಯಾನ ಕಾರ್ಯವನ್ನು ಮೊದಲು ಕೈಗೊಂಡವರು ಪೋರ್ಚುಗೀಸರು. ಭಾರತ ಮತ್ತು ಚೀನಾ ದೇಶಗಳಿಗೆ ಸಾಗರ ಮಾರ್ಗವೊಂದನ್ನು ಕಂಡುಹಿಡಿಯುವುದು ಪೋರ್ಚುಗೀಸ್ ಪೋರ್ಚುಗೀಸ್ ರಾಜಕುಮಾರ ಹೆನ್ರಿಯವರ ಜೀವನದ ಹೆಬ್ಬಯಕೆಯಾಗಿತ್ತು. ಅದಕ್ಕಾಗಿ ನೌಕಾಶಾಲೆಯೊಂದನ್ನು ತೆರೆದ. ಇದರಿಂದಾಗಿ ಆತನಿಗೆ ಹೆನ್ರಿ the navigator ಎಂದೇ ಬಿರುದನ್ನು ಗಳಿಸಿದನು. ಆತನ ಪ್ರೋತ್ಸಾಹ ಅನ್ವೇಷಣೆಗಳಿಗೆ ಪ್ರೇರಣೆ ನೀಡಿತು. ಹೆನ್ರಿಯು ಸ್ಕೂಲ್ ಆಫ್ ನಾವಿಗೇಷನ್ ಎಂಬ ಶಾಲೆಯ ಸ್ಥಾಪಕ. ಪ್ರತಿ ವರ್ಷ ಆಫ್ರಿಕಾದ ಪಶ್ಚಿಮ ಕರೆಯ ಕರಾವಳಿ ತೀರದುದ್ದಕ್ಕೂ ಈ ಶಾಲೆಯ ವತಿಯಿಂದ ಸಮುದ್ರಯಾನವನ್ನು ಕೈಗೊಳ್ಳಲಾಗುತ್ತಿತ್ತು. ಹದಿನಾರನೇ ಶತಮಾನದ ಆರಂಭದ ವೇಳೆಗೆ ನಾವಿಕರು ಮಾರುತಗಳು, ಸಮುದ್ರದ ಅಲೆಗಳು ಮತ್ತು ಏರಿಳಿತಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡೆದಿದ್ದರು. ಯುರೋಪಿನ ಹಲವಾರು ಪ್ರಮುಖ ನಾವಿಕರು, ಖಗೋಳ ತಜ್ಞರು ಮತ್ತು ಭೂಗೋಳ ತಜ್ಞರು ಈ ಶಾಲೆಯ ಮಾಹಿತಿ ಸೃಷ್ಟಿಸುವ ಪ್ರಕ್ರಿಯೆಯಲ್ಲಿ ಭಾಗವಾಗಿದ್ದರು. ಇಲ್ಲಿ The henry ಅವರಿಗಿದ್ದಂತಹ ಬಿರುದು ಏನು ಅಂತ ಆದರೂ ಕೇಳಬಹುದು. The school of navigation ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳಬಹುದು. ಇದರ ಮೇಲೆ ನೀವು ಗಮನವಿಡಬಹುದು ಗಮನವನ್ನು ಇಡಬೇಕಾಗ್ತಕ್ಕಂಥದ್ದು. ಬರ್ತಲೋಮಿಯ ಡಯಾಸ್ ಎಂಬ ಪೋರ್ಚುಗೀಸ್ ನಾವಿಕ, ಅವನು ಪ್ರಮುಖ ಹೆನ್ರಿಯ ರಾಜಾಶ್ರಯದಲ್ಲಿ ಸಮುದ್ರಯಾನ ಮಾಡಿ ಆಫ್ರಿಕಾದ ದಕ್ಷಿಣದ ತುತ್ತ ತುದಿಯನ್ನು ಕೇಪ್ ತಲುಪಿದ ಹದಿನಾಲ್ಕುನೂರ ಎಂಬತ್ತೆಂಟರಲ್ಲಿ. ಆ ಪ್ರದೇಶದಲ್ಲಿ ಅವನ ಹಡಗುಗಳು ಮಾರುತಗಳ ಹೊಡೆತಕ್ಕೆ ತುತ್ತಾದವು. ಆದ್ದರಿಂದ ಆ ಪ್ರದೇಶಕ್ಕೆ ಕೇಪ್ ಆಫ್ ಸ್ಟಾರ್ಮ್, ಬಿರುಗಾಳಿಯ ಭೂಶಿರ ಎಂದು ಕರೆದನು. ಮುಂದಿನ ಯಾನಕ್ಕೆ ಭರವಸೆ ಮೂಡಿಸಿದ್ದರಿಂದ ರಾಜ ಎರಡನೇ ಜಾನನು ಆಫ್ರಿಕಾದ ದಕ್ಷಿಣ ತುದಿಯನ್ನು ಬಿರುಗಾಳಿಯ ಭೂಶಿರವಲ್ಲ, ಅದು ಭರವಸೆಯ ಭೂಶಿರ, ಕೇಪ್ ಆಫ್ ಗುಡ್ ಹೋಪ್ ಅಂತೇಳಿ ಕರೆದನು. ವಾಸ್ಕೋಡಿಗಾಮ. ಮತ್ತೋರ್ವ ಪೋರ್ಚುಗೀಸ್ನ ನಾವಿಕನಾದ ವಾಸ್ಕೋಡಿಗಾಮನು ಡಯಸ್ನ ಮಾರ್ಗದಲ್ಲಿ ಹೊರಟನು. ಗುಡ್ ಗುಡ್ ಹೋಪ್ ಭೂಶಿರ ತಲುಪಿದ ತರುವಾಯ ಆಫ್ರಿಕಾದ ಪೂರ್ವ ತೀರ ಮೇಲಿಂದ ದ್ವೀಪವನ್ನು ತಲುಪಿದನು. ಅಲ್ಲಿದ್ದಂಥ ಗುಜರಾತಿ ವ್ಯಾಪಾರಿಯ ಸಹಾಯದಿಂದ ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರಗಳನ್ನು ದಾಟಿ ಭಾರತದ ಪಶ್ಚಿಮ ತೀರದ ಕಲ್ಲಿಕೋಟೆಯನ್ನು ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ತಲುಪಿದ. ಹೀಗೆ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಅನ್ವೇಷಣೆಯಾಯಿತು. ವಾಸ್ಕೋಡಿಗಾಮನು ಭಾರತದಿಂದ ಹಿಂದಿರುಗುವ ಹಿಂದಿರುಗುವಾಗ ಸಮುದ್ರಯಾನದ ಒಟ್ಟು ವೆಚ್ಚದ ಅರವತ್ತು ಪಟ್ಟು ಮೌಲ್ಯದ ಸರಕುಗಳನ್ನು ಭಾರತದಿಂದ ತೆಗೆದುಕೊಂಡು ಹೋದನೆಂದು ಹೇಳಲಾಗಿದೆ. ವಾಸ್ಕೋಡಿಗಾಮನು ನಿಜವಾಗಿ ಬಂದು ಇಳಿದಿದ್ದು ಕಲ್ಲಿಕೋಟೆಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಕಪ್ಪಾಡ ಎಂಬ ಸ್ಥಳಕ್ಕೆ. ಆಗ ಕಲ್ಲಿಕೋಟೆಯನ್ನು ಜಾಮೋರಿಯನ್ ದೊರೆಗಳು ಆಳುತ್ತಿದ್ದರು. ಸ್ಪೇನ್ ದೇಶದ ನಾವಿಕನಾಗಿದ್ದ ಕ್ರಿಸ್ಟಾಫರ್ ಕೊಲಂಬಸ್ ಭೂಮಿ ತುಂಡ ದುಂಡಾಗಿದೆ ಎಂಬ ದೃಢ ನಂಬಿಕೆಯೊಂದಿಗೆ ಪಶ್ಚಿಮ ಮಾರ್ಗವಾಗಿ ಸಮುದ್ರಯಾನ ಕೈಗೊಂಡು ಸಮುದ್ರಯಾನ ಮಾಡಲು ಸ್ಪೇನ್ ದೊರೆ ಫರ್ಡಿನಾಂಡ್ ಮತ್ತು ರಾಣಿ ಇಸಬೆಲ್ಲರ ಸಹಾಯವನ್ನು ಪಡೆದುಕೊಂಡನು. ಅಟ್ಲಾಂಟಿಕ್ ಸಾಗರವನ್ನು ದಾಟಿ ಬಹುಮಸ್ ದ್ವೀಪ ತಲುಪಿದ. ಅದನ್ನೇ ಇಂಡಿಯಾ ಎಂದು ಭಾವಿಸಿ ಅಲ್ಲಿನ ಜನರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆದನು. ಇದೇ ವೆಸ್ಟ್ ಇಂಡೀಸ್ ದ್ವೀಪವ ಇದು ವೆಸ್ಟ್ ಇಂಡೀಸ್ ದ್ವೀಪ ಸಮೂಹವಾಗಿತ್ತು. ಆಶ್ಚರ್ಯವೇನೆಂದರೆ ಇವನು ಅವನು ಸಾಯುವವರೆಗೂ ತಾನೊಂದು ಹೊಸ ಭೂಭಾಗವನ್ನು ಕಂಡುಹಿಡಿದಿದ್ದೇನೆ ಎಂಬುದು ಕೂಡ ಆತನಿಗೆ ತಿಳಿದಿರಲಿಲ್ಲ. ಕೊಲಂಬಸ್ ಅಟ್ಲಾಂಟಿಕ್ ಸಾಗರ ದಾಟಿ ಪಶ್ಚಿಮಾಭಿಮುಖವಾಗಿ ಭಾರತ ತಲುಪುವ ಗುರಿಯನ್ನಿಟ್ಟುಕೊಂಡಿದ್ದನು. ಮೂರು ಹಡಗುಗಳಲ್ಲಿ ಎಂಬತ್ತೆಂಟು ಜನ ನಾವಿಕರೊಡನೆ ಕೊಲಂಬಸ್ ಹದಿನಾಲ್ಕುನೂರ ತೊಂಬತ್ತೆರಡರಲ್ಲಿ ಆಗಸ್ಟ್ನಲ್ಲಿ ಫಾಮೋಸ್ ಅಲ್ಲ ಫಾಲೋಸ್ ಫಾಲೋಸ್ ಬಂದರಿನ ಅಟ್ಲಾಂಟಿಕ್ ಸಾಗರದತ್ತ ಸಮುದ್ರಯಾನವನ್ನು ಆರಂಭಿಸಿದ. ಸುಮಾರು ಎರಡು ತಿಂಗಳ ಪ್ರಯಾಣವನ್ನು ಮಾಡಿದರೂ ಭೂಮಿ ಕಾಣಲಿಲ್ಲ.
ಅವನ ಜೊತೆಗಿದ್ದ ನಾವಿಕರು ತಿರುಗಿ ಬಿದ್ದರು. ಇನ್ನು ಮೂರು ದಿನಗಳಲ್ಲಿ ಯಾರು ಮೊದಲು ಭೂಮಿಯನ್ನು ಕಾಣುವುದೋ ಅವರಿಗೆ ಒಂದು ವರ್ಷದ ಸಂಬಳದ ಜೊತೆಗೆ ವಿಶೇಷ ಬಹುಮಾನ ಕೊಡಿಸುವುದಾಗಿ ಹೇಳಿ ಕೊಲಂಬಸ್ ಅವರನ್ನು ಮೋಟಿವೇಶನ್ ಮಾಡಿದ್ದ ಮಾಡಿದ್ದನು. ಅದರಿಂದ ಸ್ಫೂರ್ತಿಗೊಂಡು ನಾವಿಕರು ಸಮುದ್ರಯಾನವನ್ನು ಮುಂದುವರಿಸಿ ಕೊನೆಗೆ ಹದಿನಾಲ್ಕುನೂರ ತೊಂಬತ್ತೆರಡು ಅಕ್ಟೋಬರ್ ಹನ್ನೆರಡರಂದು ಬೆಳಗಿನ ಸಮಯಕ್ಕೆ ಭೂಮಿಯನ್ನು ಕಂಡಿದ್ದರು. ದಕ್ಷಿಣ ಅಮೆರಿಕದ ಅನ್ವೇಷಣೆ. ಕ್ಯಾಪ್ಟನ್ ಪೆದ್ರೋ ಕೆಟ್ರಾಲ್ ಎಂಬುವನು ನಾಯಕತ್ವದಲ್ಲಿ ನಡೆದಂತಹ ಅನ್ವೇಷಣೆಯು ಪೋರ್ಚುಗೀಸ್ ನೌಕಾಪಡೆಯೊಂದು ಭಾರತದತ್ತ ಹೊರಡಿತು. ಆದರೆ ಭಾರಿ ಗಾಳಿಯ ಹೊಡೆತಕ್ಕೆ ಸಿಕ್ಕ ನೌಕೆಗಳು ದಾರಿ ತಪ್ಪಿ ಪಶ್ಚಿಮದತ್ತ ಸಾಗಿ ದಕ್ಷಿಣ ಅಮೆರಿಕದ ಪೂರ್ವ ಕರಾವಳಿಯನ್ನು ತಲುಪಿದವು. ಹೀಗೆ ಕೆಬಲ್ ಆಕಸ್ಮಿಕವಾಗಿ ದಕ್ಷಿಣ ಅಮೆರಿಕದ ಈಗಿನ ಬ್ರೆಜಿಲ್ ಕಂಡುಹಿಡಿಯುವಂತಾಯಿತು. ಈ ಒಂದು ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳೇನಾದವು ಅಂತ ನೋಡ್ತಾ ಬಂದಲ್ಲಿ, ಮೊದಲನೇದು ವಾಣಿಜ್ಯದ ವಿಸ್ತರಣೆಯಾಯಿತು. ಅಂದರೆ ಒಂದು ರಾಷ್ಟ್ರದಿಂದ ಮತ್ತೊಂದು ರಾಷ್ಟ್ರದ ಒಂದು ವ್ಯಾಪಾರದ ಸಂಪರ್ಕಗಳು ಏರ್ಪಟ್ಟವು. ಗುಲಾಮರ ವ್ಯಾಪಾರ, ಕ್ರಿಶ್ಚಿಯನ್ ಮಿಷನರಿಗಳು, ರಾಜಕೀಯ ಪರಿಣಾಮಗಳು. ಇಲ್ಲಿ ಪ್ರಮುಖ ವಸಾಹತು ಎಂದರೆ ಒಂದು ದೇಶ ಮತ್ತೊಂದು ದೇಶದ ಭೂಭಾಗದ ಮೇಲೆ ಹೊಂದಿರುವ ರಾಜಕೀಯ ಮತ್ತು ಆರ್ಥಿಕ ನಿಯಂತ್ರಣವಾಗಿದೆ. ಉದಾಹರಣೆ, ಸ್ವತಂತ್ರ ಪೂರ್ವದಲ್ಲಿ ಭಾರತ ಇಂಗ್ಲೆಂಡಿನ ವಸಾಹತುವಾಗಿತ್ತು. ಇದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ವಸಾಹತು ಪ್ರದೇಶ ಅಂತೇಳಿ ನಾವು ಕರೀತೇವೆ. ಇಲ್ಲಿ ಪ್ರಮುಖ ವರ್ಷಗಳು ನಾವು ನೋಡ್ತಾ ಬಂದಲ್ಲಿ ಮೊದಲನೇದು ಹದಿನಾಲ್ಕುನೂರ ಎಂಬತ್ತೆಂಟು ಬರ್ತಲೋಮಿಯ ಡಯಾಸ್ ಆಫ್ರಿಕಾದ ದಕ್ಷಿಣದ ಭೂಶಿರವನ್ನು ತಲುಪಿದಂತಹ ಪ್ರಮುಖ ವರ್ಷವಾಗಿದೆ. ಎರಡು ಹದಿನಾಲ್ಕುನೂರ ತೊಂಬತ್ತೆಂಟು ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಸ್ಕೋಡಿಗಾಮನು ಭಾರತದ ಕಲ್ಲಿಕೋಟೆಯನ್ನು ತಲುಪಿದಂತಹ ವರ್ಷವಾಗಿದೆ. ಮೂರು ಹದಿನಾಲ್ಕುನೂರ ತೊಂಬತ್ತೆರಡು ಕೊಲಂಬಸ್ ಅಮೆರಿಕವನ್ನು ಶೋಧನೆ ಮಾಡಿದ ವರ್ಷವಾಗಿದೆ. ನಾಲ್ಕು ಹದಿನೈದು ನೂರ ಹತ್ತೊಂಬತ್ತರಿಂದ ಹದಿನೈದು ನೂರ ಇಪ್ಪತ್ತೆರಡರವರೆಗೆ ಮೆಗಲನ್ ಈ ಒಂದು ಭೂಮ ಭೂಮಿಯ ಪ್ರದರ್ಶನವನ್ನೇ ಆ ಒಂದು ಅವಧಿಯಲ್ಲಿ ಹಾಕಿದ್ದನೆಂದು ಹೇಳಲಾಗಿದೆ. ಇವು ಪ್ರಮುಖವಾಗಿ ನಮಗೆ ಕಾಲಗಣನೆ ಬಗ್ಗೆ ನಮಗೆ ಒಂದು ಐಡಿಯಾ ಇರಬೇಕು. ಅದರ ಮೇಲೆ ಪ್ರಶ್ನೆಗಳನ್ನು ಕೂಡ ನಾವು ಪ್ರಶ್ನೆಗಳಲ್ಲಿ ಈಗಾಗಲೇ ನಾವು ಗಮನಿಸಿರುತ್ತೀವಿ. ಸೊ ಹಂಗಾಗಿ ಆ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಕಾಲಗಣನೆಗಳು ಅಥವಾ ಇಸ್ವಿಗಳು ಇತಿಹಾಸದಲ್ಲಿ ಪ್ರಮುಖವಾಗುತ್ತವೆ. ಅವುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳೋದು ಪ್ರಮುಖ ಸೂಕ್ತವಾಗಿದೆ.